ವರದಿ ಬರ್ತಾ ಇದೆ ಸಮೀಕ್ಷೆ
ಮಾಡ್ತಾವ್ರೆ. ನಾನು ನಿನ್ನೆ ನಮ್ಮ ಮನೆಗೆ ಬಂದಿದ್ರು, ನಾನು ವಿಚಾರಿಸಿದಾಗ ನೈಂಟಿ ಟೂ ಪರ್ಸೆಂಟ್ ಮಾಡಿದ್ದೀವಿ ಅಂತ ಹೇಳಿದರು. ಇನ್ನು ಎಂಟು ಪರ್ಸೆಂಟ್ ಮಾಡಬೇಕು ಅಂತ ಅವರೇ ಮಾಡ್ತಾರೆ.
ನಿನ್ನೆ ಕೆ ಎನ್ ರಾಜಣ್ಣವ್ರು ಒಂದು ಹೇಳಿಕೆ ಕೊಡ್ತಾರೆ ಸರ್, ಎಮ್ ಎಲ್ ಎ ಅಲ್ಲಲ್ಲ ಎಮ್ ಎಲ್ ಎ ಅವರೇನು ಇಲ್ಲಿ ಬೇಕಾಗಿಲ್ಲ, ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೆ ಅದ್ರ ಬಗ್ಗೆನೇ ಮಾತಾಡಬೇಕಾಗುತ್ತೆ ಅಂತ ಡಿ ಕೆ she ಹೇಳಿದ್ರು ಅಂತ.
ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ
ಇಲ್ಲಿ ಎಮ್ ಎಲ್ ಎ ಅವ್ರ ಪವರ್ ಜಾಸ್ತಿನಾ, ಹೈಕಮಾಂಡ್ ಪವರ್ ಜಾಸ್ತಿನಾ?
ಗೊತ್ತಿಲ್ಲ ಸರ್, ನಾನು ಗೊತ್ತಿಲ್ಲ ಗೊತ್ತಿಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಪವರ್ ಇರ್ತದೋ ಅಷ್ಟೆಷ್ಟು ಪವರ್ ಅವ್ರಿಗೆ ಇರ್ತದೆ ಅಲ್ವಾ?
Sir Gubbi
ಅಲ್ಲಲ್ಲ,
ಹೈಕಮಾಂಡ್ ಪವರ್ ಐತೋ ಇಲ್ವೋ ಅನ್ನೋದು ಎಲ್ಲರಿಗೂ ಗೊತ್ತಾಗೈತೆ ತಾನೆ.
K S R T C bus ನಿಲ್ದಾಣದ ಗುದ್ಲಿ ಪೂಜೆ.
ಸರಿ, ಇವತ್ತು ಬರ್ದವ್ರೆ, ಅದು ಅಪ್ರೂವಲ್ ಆಗಿ ಟೆಂಡ್ರು ಕೂಡ ಆಗಿದೆ ಹತ್ತು ಲಕ್ಷ ರೂಪಾಯಿಗೆ, ಹತ್ತು ಕೋಟಿಗೆ. ನನಗೆ ಇದಕ್ಕೆ ಇನ್ನೂ ಟೆಂಡ್ರ್ ಆಗಿಲ್ಲ. ಯಾವುದು ಡಿಪೋದು ಡಿಪೋ ಫಂಡ್ ಇಲ್ಲ ಅಂತ ಹೇಳ್ಬಿಟ್ಟು ಈ ವರ್ಷ ಕೈಗೆತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಈಗಾಗಲೇ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಹತ್ತು ಕೋಟಿ ರೂಪಾಯಿ ಟೆಂಡರ್ ಆಗಿದೆ, ಕೆಲಸ ಶುರು ಮಾಡಬೇಕು. ಟೆಂಡ್ರು ಫೈನಲ್ ಆಗಿ ಇಂಟ್ರೆಸ್ಟು ಮಾಡಿಸಿದ್ದೀವಿ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಸಿಕ್ಕಾ
ಕೆರೆ ಹತ್ರ ನಾವು ಎಷ್ಟು ಸಾರಿ ಮಾಡಿಸಿದ್ರು ಹೋಗ್ತಿತ್ತು. ಅದಕ್ಕೋಸ್ಕರ ಅಲ್ಲಿ ಕಿಟ್ಕುಪ್ಪೆ ಊರೊಳಗಿಂದ ಆ ಕೆರೆ ಎಂಡ್ವರೆಗೂ ಕಾಂಕ್ರೀಟ್ ರಸ್ತೆ ಮಾಡ್ತಾಯಿದ್ದೀವಿ. ಒಟ್ಟು ಕಿಟ್ ಕಿಟ್ಕುಪ್ಪೆಯಲ್ಲಿ ಒಂದೂವರೆ ಕೋಟಿ ಖರ್ಚು ಮಾಡಿ ರಸ್ತೆಗಳು ಮಾಡ್ತಾಯಿದ್ವಿ. ಇಲ್ಲಿ ನಲವತ್ತು ಲಕ್ಷ ರೂಪಾಯಿ ಹಾಕಿ ಇದು ಕಾಲೋನಿ ಮಾಡಿರಲಿಲ್ಲ, ಇದನ್ನು ಮಾಡ್ತಾಯಿದ್ದೀವಿ. ಒಟ್ಟು ಇವತ್ತು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ವರ್ಕ್ಗೆ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ.
ಇನ್ನು ಯಾವ್ಯಾವ ಭಾಗದಲ್ಲಿ ಆಗುತ್ತೆ ಸರ್?
ಹಾಂ ಸರ್, ಇನ್ನೂ ನಾವು ಈ ಸರ್ವೆ ಮಾಡಿಲ್ಲ.
ಇನ್ನು ಯಾವ್ಯಾವ ಭಾಗದಲ್ಲಿದೆ ಅಂತ ಕಾಮಗಾರಿಗಳು?
ನಮ್ಮದು ಎತ್ತಿನಹೊಳೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ಐತೆ, ಆಮೇಲೆ ಹೇಮಾವತಿಲಿ ನೂರು ಕೋಟಿ ರೂಪಾಯಿ ಇದೆ, ಆಮೇಲೆ ನಮ್ಮದು ಈಗ ಸಿರಾನಲ್ಲಿಗೆರೆ ರಸ್ತೆಗೆ ಮೂವತ್ತೈದು ಕೋಟಿ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದು ಸನ್ಮಾನ್ಯ ಸೋಮಣ್ಣ ಅವ್ರಿಗೆ ಹೇಳಿ ಸಂಪಿಗೆ ರೋಡ್ಗೆ ಇಪ್ಪತ್ತೆಂಟು ಕೋಟಿ ಹಾಕಿದ್ವಿ. ಸಿರಾ ಉಯಿಲ್ದೊರೆ ಹೊಸಕೆರೆ ರೋಡ್ಗೆ ಆರು ಕೋಟಿ ರೂಪಾಯಿ ಹಾಕಿದ್ವಿ. ಆಮೇಲೆ ಸಿ ಎಮ್ ಅವ್ರು ಕೊಟ್ಟಿರೋದು ಈಗ ಮೊನ್ನೆ ಐವತ್ತು ಕೋಟಿ ರೂಪಾಯಿ, ಹೇಮಾವತಿದು ನೂರು ಕೋಟಿ ಇದೆ. ಇನ್ನೂ ಒಂದು ಸುಮಾರು ಮುನ್ನೂರು ಕೋಟಿ ರೂಪಾಯಿ ವರ್ಕ್ ಶುರು ಮಾಡಬೇಕು ಮಾಡ್ತಾರೆ. ಆ ಥರ ಇದ್ದರೆ ನಾನು
ಕಡಬ ಆಸ್ಪತ್ರೆಗೆ ನೆನ್ನೆ ಆಕ್ಸಿಡೆಂಟ್ ಆಗೋದ್ರೆ ಬ್ಯಾಂಡೇಜ್ ಕೂಡ ಇಲ್ಲ.
ಇಲ್ಲ ಇಲ್ಲ ಹಂಗಾರೆ ನಾನು ತಾಲೂಕು ಮೆಡಿಕಲ್ ಆಫೀಸರ್ ಕರೆಸಿ ಮಾತಾಡ್ತೀನಿ. ಅದ್ರ ಬಗ್ಗೆ ನನಗೆ ಗಮನಕ್ಕೆ ಬಂದಿಲ್ಲ. ಈಗ ನೀವು ಹೇಳ್ತಾ ಇರೋದ್ರಿಂದ ಅದ್ರ ಗಮನಕ್ಕೆ ಬರ್ತಾ ಇದೆ. ನಾವು ಆ ಥರ ಏನಾದ್ರು ಇದ್ದರೆ ನಾನು ಅದು ಸರಿ ಮಾಡಿಸ್ತಕ್ಕಂಥ ಮಾಡ್ತೀನಿ. Thank you.
Okay sir, thank you.